ಬಾಳ್ಗೆ ಸಮೃದ್ಧಿಯೊಂದಿಗೆ. ನನ್ನ ಕವನ ಶೀರ್ಷಿಕೆ ಸ್ಥಿತಿಗಳು. ಮನಸ್ಥಿತಿಗಳು ಚೆನ್ನಾಗಿರಲು ಮನಃಸ್ಥಿತಿಗಳು ಚೆನ್ನಾಗಿರಬೇಕು, ಅದಕ್ಕೆ ಧ್ಯಾನ. ದೇಹಸ್ಥಿತಿ ಚೆನ್ನಾಗಿರಲು ದೇಹಕ್ಕೆ ಬೇಕು ವ್ಯಾಯಾಮ. ದೇಹದೊಳಗಿರುವ ಆತ್ಮವೆಂಬ ಪ್ರಾಣ ಜೀವಸ್ಥಿತಿಗಳು ಚೆನ್ನಾಗಿರಲು ಅಂತರಂಗ ತತ್ವ ಶೋಧನೆಗಳು ಬೇಕು. ಜೀವಸ್ಥಿತಿ ಚೆನ್ನಾಗಿದ್ದರೆ ಜೀವನದ ಸ್ಥಿತಿಗಳು ಚೆನ್ನಾಗಿರುತ್ತದೆ. ಇದರ ಫಲವಾಗಿ ಸಮಾಜದ ಸ್ಥಿತಿ ಚೆನ್ನಾಗಿ ಆಗುತ್ತದೆ. ಅದೇ ರೀತಿ ಸಮಾಜದ ಸ್ಥಿತಿಯು ಸರಿಯಿದ್ದಾಗ ಪ್ರಪಂಚದ ಸ್ಥಿತಿಗಳು ಬಹಳ ಚೆನ್ನಾಗಿರುತ್ತದೆ. ಅದಕ್ಕೆ ನಮ್ಮ ಒಳ್ಳೆಯ ಚಿಂತನಾ ಸ್ಥಿತಿ ಚೆನ್ನಾಗಿ ಇಟ್ಟುಕೊಂಡು ಜೀವಿಸಲು ಕಲಿಯಬೇಕಾಗುತ್ತದೆ. ಗುರುಗಳ ಪಾದಕ್ಕೆ ಸಮರ್ಪಣೆ. Anjana Devi.